ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
74ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ಇಂಥ ಸಂದರ್ಭದಲ್ಲಿ ನಾನು ಮೊದಲಿಂದಲೂ ಕೂಡ ಇದಕ್ಕೆ ತದ್ವಿರುದ್ಧವಾಗಿದ್ದಂಥವನು. ಯಾವುದೇ ಹುಟ್ಟುಹಬ್ಬ ಮಾಡ್ಕೊಂಡ ಅಭ್ಯಾಸ ಇರಲಿಲ್ಲ. ಮಾನ್ಯ ಧ್ರುವನಾರಾಯಣವರು ನಮ್ಮ ಕ್ಷೇತ್ರಕ್ಕೆ ಬಂದು MLA ಆದಾಗ ಅವರು ಬಿಡದೆ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ಆವತ್ತಿಂದ ಪ್ರತಿ ವರ್ಷ ಅವರು ಇರೋವರೆಗೂ ಕೂಡ ಆ ಹುಟ್ಟುಹಬ್ಬದ ಆಚರಣೆಯನ್ನ ಅವರು ಆಚರಿಸ್ತಿದ್ದಾರೆ. ಈ ಸಾರಿ ಮಾನ್ಯ ಕೃಷ್ಣಮೂರ್ತಿಯವರು ಶಾಸಕರಾದ ಮೇಲೆ ಅವರು ಕೂಡ ಇವತ್ತು ಭಾಗವಹಿಸಿ ಶುಭ ಕೋರವರಿದ್ದಾರೆ. ಹಿರಿಯರಾಗಿ ತುಂಬ ಜನ ಹರಸಿದಿರಿ. ನನ್ನ ಅನಾರೋಗ್ಯದ ಕಾಲದಲ್ಲಿ ಮಾನ್ಯ ಮಹದೇವ ಪ್ರಸಾದ್, ಧ್ರುವನಾರಾಯಣ್ ನನಗೆ ಎಡೆಬಿಡದೆ ಬೆನ್ನೆಲುಬು ನಿಂತು ಧೈರ್ಯ ತುಂಬಿ ಎಲ್ಲ ಥರದ ನೆರವು ಕೂಡ ಆಗಿದ್ದಾರೆ. ಅದು ಬದುಕ್ತೀನಿ ಅಂತಕ್ಕಂಥ ನಂಬಿಕೆ ಎಲ್ಲ ಕಳ್ಕೊಂಡಿದ್ದ ಸಂದರ್ಭದಲ್ಲಿ ನಾನು ಉಳಿಲಿಕ್ಕೆ ನನ್ನಲ್ಲಿರ್ತಕ್ಕಂಥ ಮನೋಸ್ಥೈರ್ಯ ಹಾಗೂ ನಿಮ್ಮೆಲ್ಲ ಹಾರೈಸುವಿಕೆ ಕಾರಣ. ಒಂದು ಅಂದಿನ ಸಂದರ್ಭದಿಂದ ಹೊರಬಂದಾಗ 2.75 ವರ್ಷ ನಾನು ಹಾಸ್ಪಿಟಲಲ್ಲಿ ಕಾಲ ಕಳೆದುಬಿಟ್ಟಿದ್ದೆ. ನನಗೆ 2.25 ವರ್ಷ ಮಾತ್ರ ಅವಕಾಶ ಸಿಕ್ತು. ಮೊದಲಿಗೆ 11 ತಿಂಗಳು, ಅನಂತರ 1 ವರ್ಷದ ಮೇಲೆ 4 ತಿಂಗಳು, ಇಷ್ಟೇ ನನಗೆ ಅವಕಾಶ ದೊರಕದಂತ. ಅಷ್ಟರಲ್ಲಿ ನನ್ನಿಂದ ಏನು ಸಾಧ್ಯ ಅದನ್ನು ನಿರ್ವಂಚನೆಯಿಂದ ನಾನು ಮಾಡಿದ್ದೇನೆ. ಇಲ್ಲಿ ನಿಮ್ಮೆಲ್ಲರ ಸಹಕಾರ ನನಗೆ ಅತ್ಯಂತ ಅವಶ್ಯಕ ಇತ್ತು. ಒಂದು ನಿಮ್ಮ ಸಹಕಾರದಿಂದ ನಾನು ಆ 1.75, 1.5 ವರ್ಷದಲ್ಲಿ ಏನು ಸಾಧಿಸಬೇಕೋ ಅದನ್ನು ಸಾಧನೆಗೆ ಸಾಧ್ಯ ಆಯಿತು. ಈಗ ಅಂದಿನ ನನ್ನ ಆರೋಗ್ಯ ಸ್ಥಿತಿ ನೋಡಿ ಮಾನ್ಯ ಸಿದ್ದರಾಮಯ್ಯನವರು, ಬೇಡ, ಇಂಥ ಸ್ಥಿತಿಯಲ್ಲಿ ನೀನು ಚುನಾವಣೆ ಎದುರಿಸಿ, ಈಗಾಗಲೇ ಮಹದೇವ್ ಪ್ರಸಾದ್ ಅವರು ಕಳ್ಕೊಂಡಿದ್ದೀವಿ, ಯಾವುದೇ ಥರ ರಿಸ್ಕ್ ಬೇಡ ಲೈಫಲ್ಲಿ. ಅಕಸ್ಮಾತ್ ನೀನು ಕೃಷ್ಣಮೂರ್ತಿ ಅವ್ರು ಗೆದ್ದು ಬಂದ ಮೇಲೆ MLAಗೆ ತತ್ಸಮಾನವಾದ, MLAಗೆ ಸಮಾನವಾದಂಥ ಅದಕ್ಕಿಂತ ಮೇಲ್ಪಟ್ಟು ನಿನ್ನನ್ನು ಸ್ಥಾನಮಾನ ಕೊಟ್ಟು ಉಳಿಸ್ಕೊಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಹೇಳಿ ಮಾನ್ಯ ಕೃಷ್ಣಮೂರ್ತಿ ಅವರನ್ನ ಅಭ್ಯರ್ಥಿ ಮಾಡಿದ್ರು. ಆವತ್ತು ಬಹಳ ಶ್ರಮ ತಗೊಂಡ್ವಿ. ಆವತ್ತಿನ ಸನ್ನಿವೇಶ ಮಹೇಶ್ ಅವ್ರದ್ದು ಬಹಳ ಉತ್ತುಂಗ ಶಿಖರದಲ್ಲಿತ್ತು. ಆ ಒಂದು ಗಾಳಿನಲ್ಲಿ ನಾವು ಗೆಲ್ಲಲಿಕ್ಕಾಗಲಿಲ್ಲ. ಜನ ಮಹೇಶ್ ಪರವಾಗಿ ತೀರ್ಮಾನ ತಗೊಂಡ್ಬಿಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ನಾವು ಗೆಲ್ಲಲಿಕ್ಕಾಗಲಿಲ್ಲ. 10,000ಕ್ಕಿಂತ ಹೆಚ್ಚು ಮತಗಳಲ್ಲಿ ನಾವು ಸೋಲ್ಕೊಂಡ್ವಿ. ಆದರೆ ಮುಂದಿನ ಚುನಾವಣೆಯಲ್ಲಿ ಕೂಡ ಈಗಾಗಲೇ ಅವರು ಕೊಟ್ಟಾಗಿದೆ, ಮೊದಲ ಚುನಾವಣೆಯಲ್ಲಿ ಸೋತಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ಕೈ ಬಿಟ್ಟರೆ ಸೂಕ್ತ ಕಂಡು ಬರಲ್ಲ. ಅವರನ್ನೇ ಮತ್ತೆ ನಾವು ಅಭ್ಯರ್ಥಿ ಮಾಡ್ತೀವಿ, ನೀನು ಸಹಕಾರ ಮಾಡು, ನಿನಗೇನು ಮಾತು ಕೊಡ್ತೀನೋ ಆ ಮಾತಂತೆ ನಡ್ಕೊಳ್ತೀವಿ ಅಂತೇಳಿ ಮತ್ತೆ ಮನೆ ಒಲಿಸೋದು. ಅದರಂತೆ ಕೃಷ್ಣಮೂರ್ತಿಯವರು ಚುನಾವಣೆ ಕಣಕ್ಕಿಳಿದಾಗ ಅತ್ಯಂತ ಬಹುಮತದಿಂದ ತಾವೆಲ್ಲರೂ ಗೆಲ್ಲಿಸ್ಕೊಂಡಿದ್ರು. ಇದು ಕ್ಷೇತ್ರದಲ್ಲೇ ಒಂದು ಮೈಲಿಗಲ್ಲು. 1,08,000 ಮತಗಳನ್ನ ಪಡೆದು ಇದು ಬಹುಶಃ ಅಸಾಧ್ಯವಾದಂಥದ್ದನ್ನ ಜನಸಾಮಾನ್ಯರು ಸಾಧ್ಯ ಮಾಡಿಕೊಂಡಿದ್ದಾರೆ. ಇದು ಖಂಡಿತ ಸದುಪಯೋಗ ಆಗಬೇಕು. ಇಡೀ ಕ್ಷೇತ್ರದ ವ್ಯಾಪ್ತಿನಲ್ಲಿ ಉತ್ತಮವಾದಂಥ ಕೆಲಸ ಆಗಬೇಕು ಮತ್ತು ಜನರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಿ ಜನರ ಸ್ಪಂದನೆ, ಜನರಿಗೆ ಅಗತ್ಯ ಇರತಕ್ಕಂಥ ಸ್ಪಂದನೆ ನಮ್ಮಿಂದ ಅದನ್ನ ಮಾಡಬೇಕಾಗ್ತದೆ. ಅದರಲ್ಲಿ ನಾನಂತೂ ಹಿಂದೆ ಇಲ್ಲ, ಜನರಿಗೆ ಸ್ಪಂದಿಸಿ ಕೆಲಸನೂ ಮಾಡ್ತೇನೆ, ಅವ್ರ ಸಾಂತ್ವನ ಕೂಡ ಹೇಳೋದ್ರಲ್ಲಿ ನಾನು ಮುಂದಾಗಿರ್ತೇನೆ. ಅದನ್ನ ಹೆಚ್ಚಿನ ಸಾಧನೆಯನ್ನ ಈ ಕ್ಷೇತ್ರದಲ್ಲಿ ಮಾಡೋಣ. ನಮ್ಮ ಜಿಲ್ಲೆಯ ಒಂದು ಬೆಳವಣಿಗೆಯು ಕೂಡ ನಾವು ನಮ್ಮ ಕೈಲಾದಂಥ ಒಂದು ಸೇವೆಯನ್ನು ಸಲ್ಲಿಸೋಣ. ಜಿಲ್ಲಾಭಿವೃದ್ಧಿ ಹಾಗೂ ನಮ್ಮ ಕ್ಷೇತ್ರಾಭಿವೃದ್ಧಿಯನ್ನು ನಾವು ಸಪೋರ್ಟ್ ಮಾಡೋಣ ಅಂತಕ್ಕಂಥ ಒಂದು ತೀರ್ಮಾನ ತಗೊಂಡು ಇವತ್ತು ಆ ಸಂಕಲ್ಪದ ಮೇಲೆ ನಾನು ಪ್ರಾರಂಭ ಮಾಡಿದ್ದೀನಿ. ಇವಾಗ ಸನ್ನಿವೇಶ ಬದಲಾವಣೆ ಆದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಶಾಸಕರಿಗೆ 40 ಜನಕ್ಕೆ ಮೊದಲ ಆದ್ಯತೆ ಕೊಡಬೇಕಾದ್ರಿಂದ ನಾವೇನು ನಿರೀಕ್ಷೆ ಮಾಡಿದ್ವೋ ಆ ಥರದ ವ್ಯವಸ್ಥೆಯನ್ನು ಮಾಡಿಕೊಡ್ಲಿಕ್ಕಾಗಲಿಲ್ಲ. ಆದ್ರೂ ಆ ಸಂದರ್ಭದಲ್ಲೂ ಕೂಡ ನನಗೆ ಉತ್ತಮವಾದಂಥ ಒಂದು ಅವಕಾಶವನ್ನು ಮಾಡಿದ್ರು. SC ST commission ಅಧ್ಯಕ್ಷರನ್ನ ಮಾಡಿ ನನ್ನನ್ನು ನೇಮಕ ಮಾಡಿದರು. ಆದರೆ ನಾನು ಲಾ ಗ್ರಾಜುಯೇಟ್ ಅಲ್ಲ, ಜೊತೆಗೆ ಆರೋಗ್ಯ ಕೂಡ ಇಲ್ಲದೆ ಕಾರಣ ಅಷ್ಟು ರಿಸಿಪ್ಟ್ ತಗೊಳ್ಳೋದು ನನ್ನಿಂದ ಆಗೋದಿಲ್ಲ. ಅಷ್ಟು ಸಿಟ್ಟಿಂಗ್ ಮಾಡುವಷ್ಟು ನನಗೆ ಆರೋಗ್ಯ ಇಲ್ಲದ ಕಾರಣ ಬೇಡಿ ಅಂತ ಹೇಳಿದ್ದೆ. ಆ ನಂತರ ಎಲ್ಲ ಕೊಟ್ಟಾಗ್ಬಿಟ್ಟಿತ್ತು. ಯಾವುದೋ ಉತ್ತಮವಾದಂಥ 75 ನಿಗಮವನ್ನು ಕೊಟ್ಟಾದ್ಮೇಲೆ ಏನ್ ಮಾಡೋದು, ಯಾವುದು ಖಾಲಿ ಇಲ್ವಲ್ಲ ಅನ್ನೋ ಕಾರಣದಿಂದ ಈ ಉಗ್ರಾಣ ನಿಗಮವನ್ನ ಕೊಟ್ಟಿದ್ದಾರೆ. ಆದರೂ ಅವ್ರ ಮನಸ್ಸಲ್ಲಿ ಒಳ್ಳೆ ಅವಕಾಶಗಳು ಮಾಡಬೇಕಾಗಿತ್ತು. ಈಗ ಏನ್ ಸಿಕ್ಕಿದೆಯೋ ಮುಂದೆ ಅದನ್ನ ಉತ್ತಮವಾಗಿ ನಿನ್ನನ್ನು ಬಳಸ್ಕೊಳ್ತೇನೆ ಅಂತಕ್ಕಂಥ ಮಾತಿದೆ. ಅವರು ಬಹುಶಃ ಮುಖ್ಯಮಂತ್ರಿಗಳಾಗಲಿ, ಮುಖ್ಯಮಂತ್ರಿಗಳ ಒಂದು ಸಾಧನೆ ಎಲ್ಲ ಬಡವರ್ಗದ ಜನರ ತಲುಪಲಿ, ಇಡೀ ಕರ್ನಾಟಕ ಸಿದ್ದರಾಮಯ್ಯನವರ ಕಾರ್ಯಕ್ರಮದಿಂದ ಅಭಿವೃದ್ಧಿ ಪಥದ ಆಗಲಿ. ಅದಷ್ಟಾದ್ರೇ ನಮ್ಮೆಲ್ಲರ ಇಚ್ಛೆಯನ್ನು ನೆರವೇರಿಸಿದಂತಾಗುತ್ತೆ. ಆ ಕಾರಣದಿಂದ ಅವ್ರನ್ನ ಸದಾ 1980ರ ದಶಕದಿಂದ ಇವತ್ತಿನವರೆಗೂ ಒಟ್ಟಿಗಿದ್ದೀವಿ. ಇದು ಬಹುಶಃ ರಾಜಕೀಯದ ಅಂತ್ಯವಾಗುವವರೆಗೂ ಕೂಡ ನಾನು ಅವರೊಟ್ಟಿಗಿರ್ತೇನೆ. ರಾಜಕಾರಣ ಅಂದ್ರೆ ಹಾಗೆ, ಈಗ ನಮ್ಮದವ್ರ ಜೊತೆ ಕಷ್ಟ ಆಗ್ಬೋದು, ಅಧಿಕಾರ ಸಿಗ್ಬೋದು, ಅಧಿಕಾರ ಸಿಗದೇ ಇರ್ಬೋದು. ಎಲ್ಲ ತಿಳ್ಕೊಂಡಿದ್ದಾರೆ ಸಿದ್ದರಾಮಯ್ಯನವ್ರ ಜೊತೆ ಇದ್ದು ನನಗೆ ಅಧಿಕಾರ ಸಿಕ್ತು ಅಂತ. ಸಿದ್ದರಾಮಯ್ಯನವ್ರ ಜೊತೆ ಇದ್ದು ಏನೆಲ್ಲ ಆಯ್ತು ಒಳ್ಳೇದು ಅಥವಾ ಅಧಿಕಾರ ಅಷ್ಟೇ ಇಷ್ಟ ಕೂಡ. ಸಿದ್ದರಾಮಯ್ಯನವರು ಅವರನ್ನು ವಿರೋಧಿಸೋದಕ್ಕೆ ನನ್ನನ್ನು ಕೂಡ ಜನ ವಿರೋಧಿಸಿದಂತ ಸನ್ನಿವೇಶ ಇತ್ತು ಪ್ರಾರಂಭದಲ್ಲಿ. ಆ ಕಷ್ಟನೂ ಕೂಡ ಸಿದ್ದರಾಮಯ್ಯನವರ ಆಪ್ತಾಗಿ ನಾನು ಅನುಭವಿಸಿದ್ದೀನಿ. ಹಾಗಾಗಿ ನಾಯಕರಿಂದ ಇರತಕ್ಕಂಥವ್ರಿಗೆ ಕಷ್ಟ ನಷ್ಟಗಳು ಸಂಭವಿಸ್ತವೆ. ಅದನ್ನೆಲ್ಲ ಗೌರವಿಸಿ ನಾನು ಜನಸಾಮಾನ್ಯರ ಜೊತೆ ಒಂದಾಗಿ ಬೆರೀತಕ್ಕಂಥದ್ದು. ಈ 40 ವರ್ಷಗಳ ದಶಕದಲ್ಲಿ ಬಹಳಷ್ಟು ಗೆಳೆಯರನ್ನ, ಕಾರ್ಯಕರ್ತರನ್ನ, ಬಹಳಷ್ಟು ವಿಶ್ವಾಸಿಗಳನ್ನ ನಾನು ಸಂಪಾದಿಸಿದ್ದೇನೆ. ಒಂದನ್ನು ಕಟ್ಕೊಳ್ಳೋಕೆ ತಯಾರಿಲ್ಲ. ಆ ನಾನು ಸಂಪಾದನೆ ಮಾಡೋದೆಲ್ಲ ಏನು ಉಳಿದಿದೆಯೋ ಅದೇ ನನ್ನ ಆಸ್ತಿ ಅಂತ ನಾನು ಭಾವಿಸ್ತೇನೆ. ಇವತ್ತು ನನ್ನ ಜೊತೆ ಈ 40 ವರ್ಷಗಳಲ್ಲಿ ಸಹಕರಿಸಿದಂಥ ಒಬ್ಬನೂ ನನ್ನಿಂದ ವಿಮುಖರಾಗಿಲ್ಲ. ಇವತ್ತವರೆಗೂ ಕೂಡ ನನ್ನ ಜೊತೆ ಇಂದಿನ ಸ್ನೇಹವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ಇದು ನನ್ನ ಆಸ್ತಿ ಅಂತ ನಾನು ಭಾವಿಸ್ಕೊಳ್ತೇನೆ. ನನ್ನನ್ನು ಬೆಂಬಲಿಸಿದಂಥ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸದಾ ನಷ್ಟ ಆಗ್ಬೋದು, ಕೆಲವೇಳೆ ಅವಮಾನ ಆಗ್ಬೋದು, ನಿಮ್ಮನ್ನು ಬೆಂಬಲಿಸಿ ನಿಲ್ತೀನಿ ನಾನು. ಯಾವ ಕಾರಣಕ್ಕೂ ನಾನು ಹಿಂದಕ್ಕೆ ಹೆಜ್ಜೆ ಹಾಕಲ್ಲ. ಆಗ್ಬೋದು, ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.